ಓಕೆ ಫ್ರೆಂಡ್ಸ್, ಇದು ಮತ್ತೆ ಇವತ್ತು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಸಂಡೇ ವ್ಲಾಗು. ನಿನ್ನೆ ಪೂಜೆ ಮುಗಿಸ್ಕೊಂಡು ಬಂದಮೇಲೆ ಯಾವುದೇ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಬಂದಿದ್ದೆ ನಾವು 4 ಓ ಕ್ಲಾಕ್ ಆಗಿತ್ತು. ಸೊ ಪೂಜೆ ಮುಗಿಸ್ಕೊಂಡು ಬಂದು ಆವಾಗ ಬೆಳಗ್ಗೆ ಏನು ತಿಂದು ಹೋಗಿರಲ್ಲ, ನಾವು ಹಂಗೆ ಹೋಗಿರ್ತೀವಿ. ಬಂದು ಊಟ ಮಾಡಿ ರೆಸ್ಟ್ ಮಾಡಿದ್ದೆ ಆಯಿತು, ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇವತ್ತು ಬೆಳಗ್ಗೆಯಿಂದ ಕೆಲಸ ಎಲ್ಲ ಮುಗಿಸಿ ವೀಡಿಯೋನ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಇವಾಗ ಬಂದು ಮಧ್ಯಾಹ್ನ ಆಗಿದೆ. ನಿತ್ಯ ನಾನು ಸಂತೆಗೆ ಹೋಗಿದ್ವಿ. ಸಂತೆಗೆ ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದು ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಲ್ಲೆಲ್ಲ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮಾಡೋಕ್ಕೋಗಲಿಲ್ಲ. ಕಡಲೆಕಾಯಿ ತೊಗೊಂಡು ಬಂದ್ವಿ. ನಮ್ಮ ಮನೆ ಡೈಲಿ ಈ ಕಡಲೆಕಾಯಿ ಸೀಸನ್ ಬಂದಾಗಲಿಂದನೂ ವೀಕ್ಲಿ ಮಂಡೇ ಕಡಲೆಕಾಯಿ ತರೋದೇ ಆಗಿದೆ. ಆ್ಯಕ್ಚುಲಿ ಪೀನಟ್ಸ್ನ ಜಾಸ್ತಿ ತಿಂದರೆ ವೆಯ್ಟ್ ಗೇನ್ ಆಗುತ್ತೆ, ಬಟ್ ಅದನ್ನು ನೋಡಿದಾಗ ಸುಮ್ಮನೆ ಇರೋಕ್ಕಾಗಲ್ಲ, ತೊಗೊಂಡು ಬರೋದು. ಇವಾಗ ಏನು ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂದರೆ, ಇದು ಇಷ್ಟು ಇಷ್ಟು ಐಟಮ್ಸು. ಬೆಳಗ್ಗೆ ಹಿಂಗೆ ಬಟ್ಟೆ ವಾಶ್ ಮಾಡ್ತಾಯಿದ್ನ, ಆವಾಗ ಒಬ್ಬರು ಬಂದರು ಆಟೋದಲ್ಲಿ. ಬಂದುಬಿಟ್ಟು ಎರಡು ಸೋಪ್ ತೊಗೋಬೇಕು, 10 ರುಪೀಸ್ ಕೊಟ್ಟು ಎರಡು ಸೋಪ್ ತೊಗೋಬೇಕು. ಅದರಲ್ಲಿ ಏನಾದ್ರು ಚೀಟಿ ಬಂದರೆ, ಅಕಸ್ಮಾತ್ ಚೀಟಿ ಬಂದರೆ ನಿಮ್ಗೆ ಅದರಲ್ಲಿರೋ ಐಟಮ್ಸು ಆಫ್ ರೇಟಿಗೆ ಕೊಡ್ತೀವಿ ಅಂದರು. ನಾನು ಫಸ್ಟ್ ಬೇಡ ಅಂದೆ ನಮ್ಮ ಮನೆಯವ್ರಿಗೆ, ಯಾಕೆಂದರೆ ಆಫ್ ರೇಟಿಗೆ ಕೊಡೋಕೆ ದುಡ್ಡಿಲ್ಲ, ಬೇಡ ಅಂತ ಅಂದೆ ಫಸ್ಟು. ಆಮೇಲೆ ಅವರು, ಮೇಡಮ್ ಸೋಪ್ ತಗೊಂಡವ್ರಿಗೆಲ್ಲ ಹೊಡಿಯಲ್ಲ ಅದು, ನಿಮಗೇನು ಒಂದು ಸೋಪ್ 5 ರುಪೀಸಿಗೆ ಕೊಡ್ತೀವಿ, ಎರಡು ಸೋಪಿಗೆ 10 ರೂಪಾಯಿ ಕೊಡಿ, ಇದು MRP ಬಂದು 10 ರುಪೀಸ್ ಇರೋದು, ನಿಮ್ಗೆ ಹಂಗೆ ಹೋದರೂ ಒಂದು ಸೋಪಿನ ದುಡ್ಡು ಉಳಿಯುತ್ತೆ, ಇಲ್ಲ ಆಫರ್ ಬಂದರೆ ನೋಡೋಣ, ನೀವೇ ತೊಗೊಳ್ಳೇಬೇಕು ಅನ್ನೋದು ಏನಿಲ್ಲ ಚೀಟಿ ಬಂದರೆ ಅಂದರು. ನೋಡೋಣ ಅಂದ್ಬಿಟ್ಟು ಅದನ್ನು ತೊಗೊಂಡು ಓಪನ್ ಮಾಡಿದ್ದೆ, ಅದರೊಳಗೆ ಚೀಟಿ ಇತ್ತು. ಸರಿ ಅಂದ್ಬಿಟ್ಟು ಏನೇನು ಕೊಡ್ತೀರಾ ಅಂತ ಕೇಳಿದೆ. ಅದರಲ್ಲಿ ಇಷ್ಟು ಐಟಮ್ಸ್ ಇತ್ತು. ಅವ್ರಿಗೆ ಕೇಳಿದೆ, ಅದಕ್ಕೆ ಅವ್ರು ಅಂದರು MRP ಜಾಸ್ತಿನೇ ಆಗುತ್ತೆ, 7 ಮೇಲೇ ಆಗುತ್ತೆ, ಇದನ್ನು ನಾವು ದುಡ್ಡು ಕೊಟ್ಟು ಕರೆಕ್ಟಾಗಿ ತಗೋತೀವಿ ಅಂಗಡೀಲಿ ಅಂದರೆ. ಏನೇನು ಬಂದಿದೆ ಅಂದರೆ ಎರಡು ಈ ಥರ ತವಾ ಬಂದಿದೆ. ಆ್ಯಕ್ಚುಲಿ ಇದು ನನಗೆ ಬೇಕಿತ್ತು, ಯಾಕೆಂದರೆ ನಂದು ಇಂಡಕ್ಷನ್ ಕುಕ್ ಇರೋದ್ರಿಂದ, ಅಂದರೆ ಕರೆಂಟು ಎಲೆಕ್ಟ್ರಿಕ್ ಒಲೆ ಇರೋದ್ರಿಂದ ಅದರಲ್ಲಿ ಕುಕ್ ಮಾಡೋದಕ್ಕೆ ಈ ಥರ ಪಾತ್ರೆ ಬೇಕಿತ್ತು. ಇದು ಎರಡು ಬಂದಿದೆ, ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಅದ್ರ ಜೊತೆ ಅದಾದಮೇಲೆ ಇದು 10 ಲೀಟರ್ ಕುಕ್ಕರ್ ಬಂದಿದೆ, ಇದು ಕೂಡ ಚೆನ್ನಾಗಿದೆ. ಇಲ್ಲಿ 10 ಲೀಟರ್ ಕುಕ್ಕರು ಗಟ್ಟಿಗಿದೆ, ಆ್ಯಕ್ಚುಲಿ ಗಟ್ಟಿಗಿದೆ. ಗಂಗಾ ಇದ್ರದ್ದು, ನನ್ನ ಹತ್ರನೂ ಗಂಗಾದು ಒಂದು 2-3 ಕುಕ್ಕರ್ ಇದೆ. ಹಾಂ, ನೀನು ಬರ್ತೀಯಾ? ನಿತ್ಯನ್ನು ತೋರಿಸ್ಬೇಕಂತ. ಹಾಂ, ಹಾಯ್ ಮಾಡು. ಹಾಯ್. ಹ್ಞೂ, ಏನು ಬೇಕು? ನೀ ಬೇಕಾ?
ಕುಕ್ಕರ್ದು ಇದು ಕ್ವಾಲಿಟಿನೂ ಚೆನ್ನಾಗಿದೆ. ನನ್ನ ಹತ್ರ ಗಂಗಾದಿದೆ ಎರಡು ಆಲ್ರೆಡಿ. ನಾನು ಯೂಸ್ ಮಾಡ್ತಿದ್ದದ್ದು ಗಂಗಾದೆ. ಅದಾದಮೇಲೆ ಬಂದು ಇದೊಂದು, ಸಾರಿ, ವೆಜಿಟೇಬಲ್ ಚಾಪರ್ ಒಂದು. ಇದು ಒಂದು 100 ರುಪೀಸ್ ಅನಿಸುತ್ತೆ. ಇದು ಚೆನ್ನಾಗೂ ವರ್ಕ್ ಮಾಡುತ್ತೆ. ನಮ್ಮ ನಿತ್ಯ ಆಲ್ರೆಡಿ ಅವ್ರು ವೆಜಿಟೇಬಲ್ಸ್ ಹಾಕಿ ಹಿಂಗೆ ಅನ್ಬೇಕು ಅಂದ ತಕ್ಷಣ ಎಕ್ಸ್ಪೆರಿಮೆಂಟ್ ಮಾಡಿದ್ದಾಳೆ, ಚೆನ್ನಾಗಿ ಬರುತ್ತೆ ಇದು. ಇದು ಒಂದು ಬಂದಿದೆ. ಅದಾದಮೇಲೆ ಇದೊಂದು ಬಾಕ್ಸು, ಹಾಟ್ ಬಾಕ್ಸ್ ಥರ ಇದೆ. ಇದೊಂದು ಬಾಕ್ಸ್ ಬಂದಿದೆ. ಇದೇನು ಗಟ್ಟಿ ಇಲ್ಲ, ಬಟ್ ಒಳಗಡೆ ಸ್ಟೀಲ್ ಇರೋದ್ರಿಂದ ಮಕ್ಕಳಿಗೆ ಊಟನ ಕೊಡ್ಬೋದು. ಅದಾದಮೇಲೆ ಇದು ಚಪಾತಿ ಮಣೆ, ರೊಟ್ಟಿ ಎಲ್ಲ ಮಾಡ್ಬೋದು ಸ್ಟೀಲ್ದು. ಅಂದರೆ ಇದಕ್ಕೆ ಸ್ಟೀಲ್ ಕವರ್ನ ಹಾಕಿದ್ದಾರೆ, ಬಟ್ ಚೆನ್ನಾಗಿದೆ. ನಾವು ಎಣ್ಣೆ ಎಲ್ಲ ಹಚ್ಬಿಟ್ಟು ಚಪಾತಿ ಎಲ್ಲ ಮಾಡೋದಕ್ಕೆ ಚೆನ್ನಾಗಾಗಿದೆ. ಮತ್ತು ಇದು ಲಟ್ಟಣಿಗೆ ಚೆನ್ನಾಗಿದೆ ಸಹ ಇದೊಂದು. ಅದಾದಮೇಲೆ ಬಂದು ಇದು 5 ಲೀಟರ್ ಕುಕ್ಕರು. ಇದು 5 ಲೀಟರ್ ಕುಕ್ಕರು. ಆವಾಗ ತೋರಿಸಿದ್ನಲ್ಲ ಅದೇ ಥರದಲ್ಲಿ 5 ಲೀಟರ್ ಕುಕ್ಕರ್ ಅದು. ಇದು ಬಂದು ಚಪಾತಿ ಮಾಡೋದು. ಅದಾದಮೇಲೆ ಇದು ಹಾಟ್ ಬಾಕ್ಸ್. ಇದು ಹಾಟ್ ಬಾಕ್ಸು. ಇದು MRP ಬಂದು 900 ಇದೆ ಅದರಲ್ಲಿ. ಚೆನ್ನಾಗಿದೆ. ಇದೊಂದು ಮತ್ತು ಒಂದು ದೋಸೆ ತವ. ಇದು ಕೂಡ ಗಂಗಾ ಕಂಪ್ನಿ ಇದೆ, ನಾನ್ ಸ್ಟಿಕ್ ಕುಕ್ವೇರ್, ಓಮ್ ಗಂಗಾ ಅಂತ ಅದ್ರ company brand name. 12 months warranty ಇದೆ. ಆಮೇಲೆ ಅವ್ರು ವಾರಂಟಿ ಕಾರ್ಡು ಕೊಟ್ಟಿದ್ದಾರೆ. ಮತ್ತು ಹೊಳೆನರಸೀಪುರದಲ್ಲಿ ಅವ್ರದ್ದು ಅಂಗಡಿ ಇದೆಯಲ್ಲ, ಅದ್ರ ಅಡ್ರೆಸ್ ಹೇಳಿದ್ದಾರೆ. ಏನಾದ್ರು ಬೈ ಚಾನ್ಸ್ ಕುಕ್ಕರ್ಗೆ 5 ಇಯರ್ಸ್ ವಾರಂಟಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ, ಡೇಟ್ ಹಾಕಿ. 5 ಇಯರ್ಸ್ ಒಳಗಡೆ ಏನಾದರೂ ಇನ್ ಕೇಸ್ ಡ್ಯಾಮೇಜ್ ಆದರೆ ತೊಗೊಂಡು ಬನ್ನಿ, ನಾನು ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ, ಕುಕ್ಕರ್ನ ಮಾತ್ರ ಅಂತ ಹೇಳಿದ್ದಾರೆ. ಇವಕ್ಕೆಲ್ಲ ಯಾರು ಎಲ್ಲೂ ವಾರಂಟಿ ಕೊಡಲ್ಲ, ಕುಕ್ಕರಿಗೆ ಮಾತ್ರ ಕೊಡೋದಲ್ವ. ಸೊ ಕುಕ್ಕರಿಗೆ ಮಾತ್ರ 5 ಇಯರ್ ವಾರಂಟಿ ಕಾರ್ಡನ್ನ ಕೊಟ್ಟಿದ್ದಾರೆ. ಇಷ್ಟಕ್ಕೆ ನಾವು ಕೊಟ್ಟಿದ್ದು 2999, ಅಂದರೆ 2999, ಅಂದರೆ 3000 ರೂಪಾಯಿನ ಕೊಟ್ಟಿದ್ದು. ವರ್ತ್ ಅಂತ ಅನ್ನಿಸ್ತು. ನಾವು ಅಂಗಡಿಗೆ ಹೋದರೆ ಅಂದರೆ ಜಾಸ್ತಿ ಹೇಳಿದ್ನಲ್ಲ, 7 ಮೇಲೇ ಆಗುತ್ತೆ, ಕುಕ್ಕರ್ಗೇ ಆಗುತ್ತೆ. ಇದು 10 ಲೀಟರ್ ಕುಕ್ಕರ್ ಬಂದು 2000 2200 ಈ ಥರ ಹೇಳ್ತಾರೆ. ಏನಿಲ್ಲ ಅಂದರೂ 1,500 10 ಲೀಟರ್ ಕುಕ್ಕರ್ಗೆ, 5 ಲೀಟರ್ ಕುಕ್ಕರ್ಗೆ 1,000 ರೂಪಾಯಿ ಅಂತಲೇ ಅಂದ್ಕೊಂಡ್ರು ಅದೇ ಆಯಿತು, ಕುಕ್ಕರ್ಗೆ ಆಯಿತು. ಮತ್ತು ಆಟ್ ಬಾಕ್ಸು, ಆಮೇಲೆ ಚಾಪರು, ಇವು ಪಾತ್ರೆ ಎಲ್ಲವುದು ಸೇರಿದರೆ ಕೊಡ್ಬೋದು, 3,000 ರೂಪಾಯಿ ಆರಾಮಾಗಿ ಕೊಡ್ಬೋದು ಅನ್ನಿಸ್ತು. ಸೊ ತೊಗೊಂಡ್ವಿ. ಇಷ್ಟಕ್ಕೆ ನಾವು ಕೊಟ್ಟಿದ್ದು 3,000 ರುಪೀಸ್. ಕಮೆಂಟ್ ಮಾಡಿ ಆಯಿತಾ, ಕೊಡ್ಬೋದೋ ಇಲ್ವೋ 3,000 ರುಪೀಸ್ನ ಅಂತ. ನನಗೆ ವರ್ತ್ ಅನ್ನಿಸ್ತು, ಯಾಕೆಂದರೆ ಕುಕ್ಕರ್ಗೆ 3,000 ಆಗುತ್ತೆ. ನಾವು ಹೊರಗಡೆ ತರ್ತೀವಿ ಇವೆರಡು ಕುಕ್ಕರ್ ಅಂದರೆ 3,000 ತೊಗೋತಾರೆ. ಸೊ ಮತ್ತು ಅದು ನನಗೆ ಈ ಪಾತ್ರೆ ಬೇಕಿತ್ತು. ಇದಕ್ಕೆ 1,000 ರೂಪಾಯಿ, ಎರಡು ಇದ್ರೆ 1,000 ತೊಗೋತಾರೆ ಅಂದ್ಕೊಳ್ಳಿ. ಗಟ್ಟಿ ಇದೆ ಅದು. ಅಂದರೆ ಮಾಮೂಲಿ ನಾವು ಆನ್ಲೈನಲ್ಲಿ ತೊಗೊಂಡು ನೋಡಿದ್ದೀನಿ ನಾನು ಅದನ್ನು, ಅಷ್ಟು ಗಟ್ಟಿ ಇರೋದು ಬಂದಿರಲಿಲ್ಲ, ತುಂಬಾ ತೆಳುಗಿರೋದು 400 ರುಪೀಸಿಗೆ ಬಂದಿತ್ತು. ಬಟ್ ನಾನು ಅದನ್ನು ರಿಟರ್ನ್ ಮಾಡಿದ್ದೆ. ತುಂಬ ಕ್ವಾಲಿಟಿ ಅಷ್ಟು ಚೆನ್ನಾಗಿರಲಿಲ್ಲ. ಇದು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದು, ಬಟ್ ಹಂಗಾಗಿ ಅದು ವಾಪಸ್ ಕಳಿಸಿದ್ದೆ. ಇದು ಚೆನ್ನಾಗಿದೆ ಕ್ವಾಲಿಟಿ. ಮತ್ತು ನನ್ನ ಹತ್ರ ಕರೆಂಟ್ ಒಲೆ ಇರೋದ್ರಿಂದ ಯೂಸ್ ಆಗುತ್ತೆ ನನಗೆ ಅದು. ಆಮೇಲೆ ಆರ್ಟ್ ಬಾಕ್ಸು ಯೂಸ್ ಆಗುತ್ತೆ. ಅಂದರೆ ಆಲ್ರೆಡಿ ಇದೆ, ಇದನ್ನೆಲ್ಲ ಏನು ಯೂಸ್ ಮಾಡೋದಕ್ಕೆ ಹೋಗಲ್ಲ, ಎರಡು ಪಾತ್ರೆ ಮಾತ್ರ ಯೂಸ್ ಮಾಡಿ ಇದೊಂದನ್ನು ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡಬೇಕು. ಇದನ್ನೆಲ್ಲ ಇವಾಗ ಎತ್ತಿಡಬೇಕು. ಇದನ್ನೆಲ್ಲ ಎತ್ತಿಟ್ಟು ನಿತ್ಯ TV ನೋಡ್ತಾ ಇದ್ದಾಳೆ. ನೈಟ್ ಸಾಂಬಾರಿಗೆ ಅಂತ ಕಾಳನ್ನ ನೆನೆ ಹಾಕಿದ್ದೀನಿ. ಮಿಕ್ಸ್ ಕಾಳು, ಹುರುಳಿಕಾಳು, ಕಡಲೆಕಾಳು, ಅವರೆಕಾಳೆಲ್ಲ ನೆನೆಸಿದ್ದೀನಿ. ಇದು ಸಾಂಬಾರು ಮಾಡಬೇಕು. ಸಾಂಬಾರು ಮಾಡಿ ಇವಾಗ ಬನ್ನಿ ತೋರಿಸ್. ನಮ್ಮ ನಿತ್ಯ ಏನಕ್ಕೂ ಡಿಸ್ಟರ್ಬ್ ಮಾಡಲ್ಲ, ನನ್ನ ಪಾಡಿಗೆ ನನ್ನ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಬಿಡ್ತಾಳೆ. ಅವಳಿಗೆ ಬೇಜಾರಾದಾಗ ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಬೇಕು. ನೋಡಿ ಇವಾಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಟಿವಿಲಿ ಆ್ಯಕ್ಚುಲಿ ಅವಳೊಂಚೂರು ಅಡ್ವರ್ಟೈಸ್ಮೆಂಟ್ ಬಂದ ತಕ್ಷಣ ಅಳ್ತಾಳೆ, ಹೋಗಿ ಹಾಕ್ಬೇಕು ಅಮ್ಮ ಅಮ್ಮ ಅಂತೇಳಿ. ಬಟ್ ನಾನು ವೀಡಿಯೋ ಮಾಡ್ತಿರೋದು ನೋಡಿದ್ದಕ್ಕೆ ಅವಳು ಸುಮ್ಮನೆ ಕೂತಿದ್ದಾಳೆ ಅಡ್ವರ್ಟೈಸ್ಮೆಂಟ್ ನೋಡಿಕೊಂಡು. ಆಮೇಲೆ ಬಂದು ಇದು ಅರಿ ವರ್ಕು, ಅಂದರೆ ಬ್ಲೌಸ್ ಎಂಬ್ರಾಯ್ಡಿಂಗ್ ಮಾಡೋದು ತುಂಬ ಆಸೆ ಇರ್ತದೆ ಕಲಿಬೇಕು ಅಂದ್ಬಿಟ್ಟು ಅದನ್ನು ಕಲಿತಾ ಇದ್ದೀನಿ. ಕಲ್ತಿಲ್ಲ, ಇನ್ನೂ ಪೂರ್ತಿ ಕಲ್ತಿಲ್ಲ, ಸ್ವಲ್ಪ ಕಲಿಸಿದ್ದೀನಿ. ಅಂದರೆ ಒಂದು 100ರಲ್ಲಿ 25% ಕಲ್ತಿದ್ದೀನಿ, ಇನ್ನೂ 75% ಕಲಿಬೇಕು. ಇವಾಗ ಫೈನಲ್ ಲುಕ್ ಈ ಥರ ಬಂದಿದೆ. ಇದಿನ್ನೂ ಕಂಪ್ಲೀಟ್ ಮಾಡಬೇಕು. ಇನ್ನೊಂದು ಫ್ಲವರೆಲ್ಲ ಹಾಕಿ ಇಲ್ಲಿ ಚಿಕ್ಕ ಚಿಕ್ಕ ಬಟ್ಟು ಥರ ಹಾಕಬೇಕು. ಬಟ್ ಚೆನ್ನಾಗಿ ಬಂದಿದೆ. ನನ್ನದೇ ಬ್ಲೌಸಿಗೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಥ್ರೆಡ್ ವರ್ಕ್ನ ಮಾಡಿಲ್ಲ, ಬರೀ ಬೀಡ್ಸ್ ವರ್ಕ್ನ ಮಾಡಿದ್ದೀನಿ. ಯಾಕೆಂದರೆ ನಾನು ಇವಾಗ ಸದ್ಯಕ್ಕೆ ಕಲ್ತಿರೋದು ಬರೀ ಬೀಡ್ಸ್ ವರ್ಕು. ಆಮೇಲೆ ಥ್ರೆಡ್ ವರ್ಕ್ಸ್ನ ಥ್ರೆಡ್ ವರ್ಕ್ಸ್ ಇದು ಕಂಪ್ಲೀಟ್ ಆದಮೇಲೆ ಥ್ರೆಡ್ ವರ್ಕ್ಸ್ನ ಕಂಟಿನ್ಯೂ ಮಾಡಬೇಕು.
ಸುಮ್ಮನೆ ಸುಮ್ಮನೆ ಮೊನ್ನೆ ನೋಡೋಣ, ಇಷ್ಟು ಕಲ್ತಿದ್ದೀನಲ್ವ, ಒಂದ್ಸಲ ಟ್ರೈ ಮಾಡೋಣ ಅಂತ ಮಾಡಿದೆ. ಬಟ್ ಓಕೆ, ಸೂಪರಾಗಿ ಬಂತು. ಹಂಗಂತ ಅರ್ಧ ಕಲಿತ ತಕ್ಷಣ ಸುಮ್ಮನೆ ಆಗಬಾರ್ದು, ಪೂರ್ತಿ ಕಲಿಬೇಕು. ನಾನೆಲ್ಲ ಕಲ್ತ ಮೇಲೆ ಹೇಳ್ತೀನಿ ಯಾವುದ್ರಲ್ಲಿ ಕಲ್ತಿದ್ದು ಅಂತ. ಆನ್ಲೈನ್ ಕ್ಲಾಸಲ್ಲೇ ಕಲಿತಾ ಇರೋದು. ಲೈಫ್ ಟೈಮ್ ಯೂಸ್ ಮಾಡ್ಕೋಬೋದು ಅವ್ರದ್ದು ಆ್ಯಪು. ಇವಾಗ ಇದು ಬೆಳಗ್ಗೆಯಿಂದ ಇದನ್ನು ಟಚ್ಚೇ ಮಾಡಿಲ್ಲ. ಫ್ರೈಡೇ ಸ್ವಲ್ಪ ಮಾಡಿದೆ. ನಿನ್ನೆ ಶನಿವಾರ ಅಲ್ವಾ, ಅಲ್ಲ ಶನಿವಾರ ಸ್ವಲ್ಪ ಹಾಕ್ದೆ, ಫ್ರೈಡೇ ಸ್ವಲ್ಪ, ಶನಿವಾರ ಸ್ವಲ್ಪ ಹಾಕ್ದೆ. ನಿನ್ನೆನೂ ಟಚ್ ಮಾಡಿಲ್ಲ, ಇವತ್ತು ಟಚ್ ಮಾಡಿಲ್ಲ. ಇವಾಗ ಮಾಡಬೇಕು ಇದನ್ನು. ಇದನ್ನು ಕಂಪ್ಲೀಟ್ ಮಾಡಿದ್ಮೇಲೆ ತೋರಿಸ್ತೀನಿ ನನಗೆ, ನಾನು ನಿಮಗೆ ಸ್ಲೀವ್ಸ್ ಎಲ್ಲ ಯಾವ ಥರ ಮಾಡ್ತೀನಿ ಅಂತ. ನನಗೆ ತುಂಬಾ ಇಷ್ಟ ಆಯಿತು. ಡಿಸೈನ್ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದೆ. ಥ್ರೆಡ್ ವರ್ಕ್ ಎಲ್ಲ ನೀಟಾಗಿ ಮಾಡೋದನ್ನು ಕಲಿತು ನಾನು ವರ್ಕ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಊಟ ಆಯಿತಾ? ಕೇಳು, ನೀನು ಊಟ ಮಾಡ್ದಾ? ಹ್ಞೂ. ಅಯ್ಯೋ, ಆ್ಯಕ್ಷನ್ ಮಾಡ್ತಾಳೆ ಮಾಡ್ತಾಳೆ ಅಂದರೆ ಕಮ್ಮಿ ಮಾಡಲ್ಲ, ಮಾತಾಡಲ್ಲ. ಆದರೆ ಮಾತು ಬರುತ್ತೆ, ಆದರೂ ಮಾತಾಡಲ್ಲ, ತುಂಬ ಡೌನ್ ಮಾಡ್ತಾಳೆ ಅಲ್ಲ ಕಂದ? ಕಂದ ಇಲ್ಲಿ ನೋಡು, ಮಾತಾಡಲ್ಲ ಫ್ರೆಂಡ್ಸ್, ಎಷ್ಟು ಹೇಳ್ಕೊಟ್ರು ಮಾತಾಡಲ್ಲ. ಮಾತಾಡ್ತಾಳೆ, ಹೇಳ್ಕೊಟ್ಟಾಗ ಒಂದೊಂದು ಮಾತಾಡ್ತಾಳೆ, ಎಲ್ಲದೂ ಮಾತಾಡ್ತಾಳೆ, ಬಟ್ ಅವಳಿಗೆ ಬೇಕಾದಾಗ ಮಾತ್ರ ಮಾತಾಡ್ತಾಳೆ. ಕಂದ ಇಲ್ಲಿ ನೋಡು, ಇಲ್ಲಿ ನೋಡ ತೋಡೆ ಸುಬ್ಬಿ. ಸ್ವಲ್ಪ ದಪ್ಪ ಆಗಿದ್ದೀನಿ ಫ್ರೆಂಡ್ಸ್, ವೆಯ್ಟ್ ಗೇನ್ ಆಗಿದೆ, 3 kg weight loss ಮಾಡ್ಕೋಬೇಕು ಸದ್ಯಕ್ಕೆ. ಹರ್ಬಲೈಫ್ ಅಂದರೆ ಹರ್ಬಲೈಫ್ ಬಿಸ್ನೆಸ್ ಅಂತ ಏನೂ ಮಾಡ್ತಾಯಿಲ್ಲ ನಾನು, ಸ್ಟಾಪ್ ಮಾಡಿದ್ದೀನಿ. ಇವಾಗ ಬಂದು ಮಾಮೂಲಿ ಮನೆ ಫುಡ್ಡನ್ನೇ ತೊಗೋತಾ ಇದ್ದೀನಿ. ಹಂಗಾಗಿ 3 kg weight gain ಆಗಿದೆ. ಹರ್ಬಲೈಫ್ ಬಿಟ್ಟ ಮೇಲೆ ದಪ್ಪ ಆಗ್ತಾರಾ ಅಂದರೆ, ನಾವೇನಾದ್ರು ಫುಡ್ನ ಕ್ಯಾಲೋರಿ ಪ್ರಕಾರ ತೊಗೊಂಡಿಲ್ಲ ಅಂದರೆ, ಕ್ಯಾಲೋರಿ ಮ್ಯಾನೇಜ್ ಮಾಡಲಿಲ್ಲ ಅಂದರೆ 100% ದಪ್ಪ ಆಗ್ತಾರೆ. ಏಕೆಂದರೆ ಹರ್ಬಲೈಫಲ್ಲಿ ಫುಡ್ಡು ಕ್ಯಾಲೋರಿಗೂ ಹೋಮ್ ಫುಡ್ ಕ್ಯಾಲೋರಿಗೂ ಲಾಟ್ ಆಫ್ ಡಿಫ್ರೆಂಟ್ ಇರುತ್ತೆ. ಶೇಕಲ್ಲಿ ಬಂದುಬಿಟ್ಟು 0 ಕ್ಯಾಲೋ ಇದು ಫ್ಯಾಟ್ ಇರುತ್ತೆ, ಮತ್ತು ಕಾರ್ಬೋಹೈಡ್ರೇಟ್ ಇರೋದಿಲ್ಲ, ಲೋ GI food ಅದು. ನಾವು ಮನೇಲಿ ಆ ಥರ ಫುಡ್ನ ಮ್ಯಾನೇಜ್ ಮಾಡಬೇಕಾಗುತ್ತೆ. ಅಂದರೆ ಪ್ರೋಟೀನು, ಫೈಬರು, ಕಾರ್ಬೋಹೈಡ್ರೇಟು ಮತ್ತು ಗುಡ್ ಫ್ಯಾಟು, ಫೈಬರು ಇದೆಲ್ಲನೂ ಬ್ಯಾಲೆನ್ಸಾಗಿ ತೊಗೋಬೇಕಾಗುತ್ತೆ. ಸೊ ಅದನ್ನು ಬ್ಯಾಲೆನ್ಸಾಗಿ ತೊಗೊಂಡಿಲ್ಲ ನಮ್ಮ ಬಾಡಿಗೆ ಎಷ್ಟು, ಈಗ ಒಂದು ಟೈಮ್ಗೆ 250 ಕ್ಯಾಲೋರಿ ಶೇಕಲ್ಲಿ ಸಿಗುತ್ತೆ ನಮಗೆ. ಒಂದು ಟೈಮ್ ಶೇಕ್ ಕುಡಿದ್ರೆ 250 ಕ್ಯಾಲೋರಿ ಸಿಗುತ್ತೆ. ನಾನು ಅದೇ ಥರ ಬ್ರೇಕ್ಫಾಸ್ಟ್ ಆ 250 ಆರ್ 300 ಒಳಗಡೆ ಕ್ಯಾಲೋರಿ ಫುಡ್ ಕೊಡಲಿಲ್ಲ, ದಿನಕ್ಕೆ 1200ಗಿಂತ ಜಾಸ್ತಿ ಕ್ಯಾಲೋರಿ ಫುಡ್ನ ಕೊಟ್ಟರೆ ಆಟೋಮೆಟಿಕ್ಕಾಗಿ ದಪ್ಪ ಆಗೇ ಆಗ್ತೀವಿ.
ಸೊ ಹಂಗಾಗಿ ನೋಡಿ ಫುಡ್ನ ಇದು ಮಾಡ್ಕೋಬೇಕು. ಈಗ ಏನಾಗುತ್ತೆ ಅಂದರೆ ಇಷ್ಟು ಕೊಡಬೇಕು, ಇಷ್ಟು ತಿನ್ನಬೇಕು ಅಂತ ಗೊತ್ತಿರುತ್ತೆ ನಮಗೆ. ಬಟ್ ನಮ್ಮ ಮನೆ ಫುಡ್ಡಲ್ಲಿ ಅದನ್ನು ಮೇಂಟೈನ್ ಮಾಡೋದು ನಿಜವಾಗ್ಲೂ ತುಂಬಾ ಕಷ್ಟ. ಅಂದರೆ ಡೈಲಿ ಈಗ ನಾನ್ ವೆಜ್ ತಿನ್ನೋರ್ಗಾದರೆ ಚಿಕನ್ನು, ಎಗ್ಸ್ ಇದ್ರಲ್ಲಿ ಪ್ರೋಟೀನ್ ಚೆನ್ನಾಗಿ ಸಿಗುತ್ತೆ. ವೆಜ್ ತಿನ್ನೋರ್ಗೇನು ಪ್ರೋಟೀನ್ ಎಲ್ಲ ಮೇಂಟೈನ್ ಮಾಡ್ಬೋದು, ಬಟ್ ಅದನ್ನು ಡೈಲಿ ತಂದು ತಿನ್ನೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಪನ್ನೀರಲ್ಲಿ ಪ್ರೋಟೀನ್ ಸಿಗುತ್ತೆ, ಮತ್ತು ಸೋಯಾ ಚಂಕ್ಸಲ್ಲಿ ಪ್ರೋಟೀನ್ ಸಿಗುತ್ತೆ. ಡೈಲಿ ಸೊಪ್ಪು, ತರಕಾರಿ ಇದನ್ನೆಲ್ಲ ಡೈಲಿ ನಾವು ಊಟದಲ್ಲಿ ಬ್ಯಾಲೆನ್ಸ್ನ ಮಾಡಿಕೊಂಡ್ರೆ ವೆಯ್ಟ್ ಗೇನ್ ಆಗ್ದಂಗೆ ನೋಡ್ಕೋಬೋದು. ನಂದು 3 kg weight gain ಆಗಿದೆ 2 ಮಂತ್ಸಲ್ಲಿ. ಅದನ್ನು ಇವಾಗ ಕಮ್ಮಿ ಮಾಡ್ಕೋಬೇಕು, ಮಾಡ್ಕೋತೀನಿ ನಾಳೆಯಿಂದ. ನಾನು ಫುಡ್ಡಲ್ಲಿ ಏನು ಕಂಟ್ರೋಲ್ ಮಾಡ್ಕೋತೀನಿ, ಯಾವ ಥರ ವೆಯ್ಟ್ ಲಾಸ್ ಮತ್ತೆ ಸ್ಟಾರ್ಟ್ ಮಾಡ್ಕೋತೀನಿ ಅನ್ನೋದನ್ನು, ಹೋಮ್ ಫುಡ್ಡಲ್ಲಿ ಯಾವ ಥರ ಮಾಡ್ಕೋತೀನಿ ಅನ್ನೋದನ್ನು ಒಂದು ಐಡಿಯಾ ಇದೆ ಇವಾಗ ನನಗೆ. ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಎಷ್ಟು ತಿನ್ನಬೇಕು ಅನ್ನೋದು ಇವಾಗ ಒಂದು ಐಡಿಯಾ ಬಂದಿದೆ ನನಗೆ. ಮುಂಚೆ ಗೊತ್ತಿರಲಿಲ್ಲ, ಬಟ್ ಇವಾಗ ಗೊತ್ತು ಎಷ್ಟು ತಿನ್ನಬೇಕು, ಏನು ತಿನ್ನಬೇಕು, ಯಾವ ಟೈಮಿಗೆ ಏನು ತಿನ್ನಬೇಕು ಅನ್ನೋದು ಗೊತ್ತಿದೆ. ನೋಡೋಣ ಮನೆ ಫುಡ್ಡಲ್ಲೂ ವೆಯ್ಟ್ ಲಾಸ್ ಆಗುತ್ತಾ ಅಂತ. ಹರ್ಬಲೈಫ್ ನಾವು ಹರ್ಬಲೈಫ್ ತೊಗೊಂಡು ಬಿಟ್ಟರೆ ದಪ್ಪ ಆಗ್ತೀವಿ ಅಂತಲ್ಲ, ನೀವು ಏನೇ ವೆಯ್ಟ್ ಲಾಸಿಗೆ ಟ್ರೈ ಮಾಡಿ ಬಿಟ್ರೂ ದಪ್ಪ ಆಗೇ ಆಗ್ತಾರೆ ಅದನ್ನು ಕಂಟಿನ್ಯೂ ಮಾಡಲಿಲ್ಲ ಅಂದರೆ. ನೀವು ಜಿಮ್ಗೆ ಹೋಗಿ ಪ್ರೋಟೀನ್ ತೊಗೊಂಡು ವೆಯ್ಟ್ ಲಾಸ್ ಆಗಿ ಅದನ್ನು ಆ ಕ್ಯಾಲೋರಿ ಅನ್ನೋದನ್ನು ಮೇಂಟೈನ್ ಮಾಡಲಿಲ್ಲ ಅಂದರೆ ಅಲ್ಲೂ ಕೂಡ ನಾವು ದಪ್ಪ ಆಗೇ ಆಗ್ತಾರೆ. ಇದು ಹರ್ಬಲೈಫ್ ಶೇಕಿಂದ ದಪ್ಪ ಆಗೋದಲ್ಲ, ಬಿಟ್ಟ ಮೇಲೆ ದಪ್ಪ ಆಗೋದಲ್ಲ, ಅದು ಬಂದುಬಿಟ್ಟು ಆ ಕ್ಯಾಲೋರಿನ ಮೇಂಟೈನ್ ಮಾಡಲಿಲ್ಲ ಅಂದರೆ ದಪ್ಪ ಆಗ್ತೀವಿ ಅಷ್ಟೇ. ಅದಕ್ಕೂ ನಾವು ದಪ್ಪ ಶೇಕ್ ಹಾಂ ಜಾಣ ಶೇಕ್ ಕುಡಿದು ಬಿಟ್ಟು ದಪ್ಪ ಆಗೋದು ಕಾರಣ ಅಲ್ಲ, ಶೇಕ್ ಕಾರಣ ಅಲ್ಲ, ಅದು ನಾವೇ ಕಾರಣ ಆಗ್ತೀವಿ ದಪ್ಪ ಆಗೋದಕ್ಕೆ. ನಾವು ಮೇಂಟೈನ್ ಮಾಡ್ದಲೇ ಇರೋದು ಕಾರಣ ಆಗುತ್ತೆ. ಸಮ್ಟೈಮ್ ಈಗ ಏನಾಗುತ್ತೆ ಅಂದರೆ ಇವತ್ತು ತಿಂದ್ಬಿಡೋಣ, ನಾಳೆಯಿಂದ ಮಾಡೋಣ ಡಯಟು, ಇವತ್ತು ತಿನ್ನೋಣ ನಾಳೆಯಿಂದ ಕರೆಕ್ಟಾಗಿ ತಿನ್ನೋಣ ಅಂತ ನಾವೇನು ಮಾಡ್ತೀವಿ, ನೆಗ್ಲೆಕ್ಟ್ ಮಾಡ್ತೀವಿ. ಹಂಗೆ ನೆಗ್ಲೆಕ್ಟ್ ಮಾಡಿದಾಗಲೇ ನಾವು ದಪ್ಪ ಆಗೋದು. ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಹಾಗಾಗಿ ಗೊತ್ತಿದ್ದ ಮೇಲೆ ಅದನ್ನು ಕಂಟಿನ್ಯೂ ಮಾಡೋದು ತುಂಬ ಒಳ್ಳೆಯದು. ಸೊ ಹಾಗಾಗಿ ನಾಳೆಯಿಂದ ಅಂತಲ್ಲೇ ಫುಡ್ ಕಂಟ್ರೋಲ್ ಅಂದರೆ ನನಗೆ ಕಂಟ್ರೋಲ್ ಅಂದರೆ ಪೂರ್ತಿ ತಿನ್ನೋದು ಬಿಡೋದಿಲ್ಲ, ಯಾವುದನ್ನೇ ಎಷ್ಟು ತಿನ್ನಬೇಕು, ಯಾವ ಕ್ವಾಂಟಿಟಿಲಿ ತಿನ್ನಬೇಕು ಅನ್ನೋದನ್ನು ನೋಡಿ ತಿನ್ನಬೇಕು ಅಷ್ಟೇ. ನಾಳೆಯಿಂದ ನಾನು ವೀಡಿಯೋನ ಮಾಡ್ತೀನಿ. ನಿನ್ನೆಯಿಂದ ಇವತ್ತಿಗೆ ಏನಪ್ಪ, ನಿನ್ನೆಯಿಂದ ಇವತ್ತಿಗೆ 100 ಗ್ರಾಮ್ ಕಮ್ಮಿ ಆಗಿದ್ದೀನಿ ನಾನು. ಹೊಟ್ಟೆ ಉರಿಯೊಳಗೆ ಏನು ಹೇಳು, ಏನು ಹೇಳು, ಅಯ್ಯೋ ಯಾರು ಕಂಡು ಬಂದರು. 100 ಗ್ರಾಮ್ ಕಮ್ಮಿ ಆಗಿದ್ದೀನಿ. ಅದೇ ಥರ ನಾನು ರೊಟೀನ್ನ ತೋರಿಸ್ತೀನಿ ನಾಳೆಯಿಂದ. ಎಕ್ಸಸೈಸ್ ಕಂಪಲ್ಸರಿ ಇರಲೇಬೇಕು. ನೀವು ವೆಯ್ಟ್ ಗೇನ್ ಆಗಿ ಬಿಡಿ, ಎಕ್ಸಸೈಸ್ ಇರಬೇಕಂದ್ರೆ ನೀವು ಹೊಲ್ದ ಕೆಲಸ ಈ ಥರ ಹೆವಿ ವರ್ಕ್ ಮಾಡಲ್ಲ, ಮನೇಲೇ ಇರ್ತೀವಿ ಅನ್ನೋದಾದರೆ ಎಕ್ಸಸೈಸ್ ಇಂಪಾರ್ಟೆಂಟ್ ಆಗುತ್ತೆ. ಹೆವಿ ವರ್ಕ್ ನೀವು ವರ್ಕಿಗೆ ಹೋದ್ರೂ ಎಕ್ಸಸೈಸ್ ಮಾಡಲೇಬೇಕು. ವಾಕ್ ಹೋಗ್ತೀನಿ ಅಂದರೆ ಏನು ಗೊತ್ತಾ, ಈಗ ವಾಕ್ ಅಂತ ಬಂದರೆ ದಿನಕ್ಕೆ ನಾವು ಇಷ್ಟು ಸ್ಟೆಪ್ನ ಹತ್ತಿ ಇಳಿಬೇಕು ಅಂತ ಇರುತ್ತೆ. ಸ್ಟೆಪ್ಸ್ ಅಂದರೆ ಇಷ್ಟು ಹೆಜ್ಜೆನೇ ಇಡಬೇಕು ಅಂತ. ನಾವು ವಾಕ್ ಅಂದರೆ ಏನು ಅನ್ಕೋತೀವಿ ಅಂದರೆ, ಒಂದು ಸರೌಂಡಿಂಗಲ್ಲೇ ಒಂದು ಎರಡು ಮೂರು ರೌಂಡ್ ಹೋಗಿ ಬಂದರೆ ವಾಕ್ ಆಯಿತು, ಎಕ್ಸಸೈಸ್ ಆಯಿತು ಅನ್ಕೋತೀವಿ. ಅದು ಆ ಥರ ಇದಕ್ಕೆ ಬರೋಲ್ಲ. ಈಗ ಒಂದು ದಿನಕ್ಕೆ 1000 ಸ್ಟೆಪ್ಸು, 1000 ಹೆಜ್ಜೆ ಇಡಬೇಕು, ನಡಿಬೇಕು, 2000 ನಡಿಬೇಕು, ಈ ಥರ ಇರುತ್ತೆ ಅದು. ನಾವು ವಾಕ್ ಅಂದರೆ ಏನು ಅನ್ಕೋತೀವಿ, ಸುಮ್ಮನೆ ಹೋಗಿ ಎಕ್ಸಸೈಸ್ ಹೋಗಿ ಬಂದರೆ, ವಾಕ್ ಥರ ಹೋಗಿ ಬಂದರೆ ಅದು ಫಿನಿಶ್ ಅಂತ ಅನ್ಕೋತೀವಿ. ಬಟ್ ಆ ಥರ ಅಲ್ಲ ಅದು. ಆ ವಾಕಲ್ಲಿ ನಾವು ಎಷ್ಟು ಹೆಜ್ಜೆ ನಡಿತೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ವಾಕ್ ಹೋಗೋದು ಒಳ್ಳೆಯದೇ, ಬಟ್ ನಾವು ವೆಯ್ಟ್ ಲಾಸಿಗೆ ವಾಕ್ ಮಾಡ್ತೀವಿ ಅಂದರೆ ಅದ್ರ ಜೊತೆ ಎಕ್ಸಸೈಸ್ ಇರೋದು ಕೂಡ ತುಂಬಾ ಒಳ್ಳೆಯದು. ನಾನು ಯಾಕೆ ಹರ್ಬಲೈಫ್ನ ಸ್ಟಾಪ್ ಮಾಡಿದೆ ಅಂದರೆ, ಅದೇ ಅದು ಹರ್ಬಲೈಫ್ ಬೆಸ್ಟು ಅದು. ನಾವು ವೆಯ್ಟ್ ಲಾಸ್ಗೆ, ವೆಯ್ಟ್ ಗೇಯ್ನ್ಗೆ ಮತ್ತು ನಾವು ಏನಾರು ಹೆಲ್ತ್ ಇದಕ್ಕೆ ತೊಗೋತೀವಿ ಅಂದರೆ ನಿಜವಾಗ್ಲೂ ತುಂಬ ಒಳ್ಳೆಯದದು. ನನಗೆ ತುಂಬಾ ರಿಸಲ್ಟ್ ಸಿಕ್ಕಿದೆ ಅದರಿಂದ. ಇವಾಗ ಸದ್ಯಕ್ಕೆ ಏನಕ್ಕೆ ಸ್ಟಾಪ್ ಮಾಡಿದ್ದು ಅಂದರೆ, ಅದೇ ನಾನು ಅದ್ರ ಕೋಚಾಗಿ ತೊಗೊಂಡಿದ್ದರಿಂದ ಅದಕ್ಕೆ ಬೆಂಗಳೂರಿಗೆಲ್ಲ ಹೋಗ್ಬೇಕಾಗಿ ಆಗೋದು, ಮತ್ತು ಅದ್ರ ಫಂಕ್ಷನ್ಸ್ನೆಲ್ಲ ಅಟೆಂಡ್ ಮಾಡಬೇಕಿತ್ತು, ಮತ್ತು ನನಗೆ ಲಿಂಕ್ಗಳು ಜಾಸ್ತಿ ಆಗಿಬಿಡ್ತು. ಸೊ ದೇವಸ್ಥಾನದ ಕೆಲಸ, ಮನೆ ಇದನ್ನೆಲ್ಲ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ಸೊ ಹಾಗಾಗಿ ಸ್ಟಾಪ್ ಮಾಡಿದೆ ನಾನು. ಬಟ್ ಶೇಕ್ನ ತೊಗೋತಿದ್ವಿ, ಈಗ ಖಾಲಿ ಆಗಿದೆ, ತೊಗೋಬೇಕು, ಆರ್ಡ್ರ್ ಹಾಕ್ಬಿಟ್ಟು ತೊಗೋಬೇಕು. ಬಟ್ ನೋಡೋಣ, ಟ್ರೈ ಮಾಡೋಣ, ಮನೆ ಫುಡ್ಡಲ್ಲಿ ವೆಯ್ಟ್ ಲಾಸ್ ಮಾಡ್ಕೋಬೋದಾ ಅಂತ. ಸೊ ಆರ್ಡ್ರ್ ಹಾಕಿಲ್ಲ ನಾನು, ನೋಡೋಣ, ಟ್ರೈ ಮಾಡಿ ನಿಮ್ಮ ಮುಂದೆನೇ ರಿಸಲ್ಟ್ನ ನೋಡೋಣ. ನಾಳೆ ಬೆಳಗ್ಗೆಯಿಂದ ವೆಯ್ಟ್ನ ತೋರಿಸಿ 20 ಡೇಸ್ ಚಾಲೆಂಜ್ನ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ?